ಎ ಪಿ ಎಲ್ ನ ಬಿ ಪಿ ಎಲ್ ಇವತ್ತು ಎ ಪಿ ಎಲ್ ನಲ್ಲಿ ಇದ್ದಂಥವರು ಕಾರ್ಡ್ಗಳನ್ನೇ ತೆಗೆದಾಕಿದ್ದಾರೆ ಬಿ ಪಿ ಎಲ್ ನ ಅನೇಕ ಬಿ ಪಿ ಎಲ್ ಕಾರ್ಡ್ಗಳನ್ನ ಅವರನ್ನ ಅವರಿಗೆ ತಿಳಿದಿರ ಇವತ್ತು ಎ ಪಿ ಎಲ್ಗೆ ಅವರನ್ನ ಸೇರಿಸಿದ್ದಾರೆ ಹಾಗಾಗಿ ಇದರಲ್ಲೇ ಅರ್ಥ ಆಗುತ್ತದೆ ಇವರು ನಿಜವಾಗ್ಲೂ ಕೂಡ ಬಡವ್ರ ಪರ ಅಂತ ಹೇಳ್ಕೊಂಡು ಬಡವರಿಗೆ ವಂಚನೆ ಮಾಡ್ತಾ ಇರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಆಯ್ತು ಎಲ್ಲ ಒಂದು ಕಡೆ ಒಂದು ಕೈಯಿಂದ ಕೊಡೋದು ಇನ್ನೊಂದು ಕಡೆಯಿಂದ ಎರಡು ಪಟ್ಟು ಅದಕ್ಕಿಂತ ಹೆಚ್ಚು ಈಸ್ಕೊಳ್ಳೋದು ಯಾರೂ ಇವ್ರಿಗೆ ಹೇಳಿರಲಿಲ್ಲ ನಮ್ಗೆ ಇದು ಕೊಡಿ ಅದು ಕೊಡಿ ಹೇಳಿ ನಾವು ಕೊಡ್ತೀವಿ ಅಂತ ಹೇಳೋದು ಕೊಟ್ಟಿರೋದನ್ನೇ ಎರಡು ಪಟ್ಟು ಹೆಚ್ಚು ಇನ್ನೊಂದು ಕೈಯಿಂದ ಈಸ್ಕೊಳ್ಳೋದು ಇದು ಇವರು ನಡ್ಕೊಂಡು ಬಂದಿರತಕ್ಕಂಥ ಕಳೆದ ಹದಿನೆಂಟು ತಿಂಗಳ ಪರಿ ಅದೇ ರೀತಿ ಇವತ್ತು ತಾವು ನೋಡಿದ್ದೀರಿ ಈಗಾಗಲೇ ಬಡವರಿಗೆ ಅನೇಕ ವಿಷಯಗಳಲ್ಲಿ ಉದಾಹರಣೆಗೆ ರೈತರಿಗೆ ಇವತ್ತು ಹೊಸ ತುರ್ತು ಇವತ್ತು ಕರೆಂಟು ಅವರಿಗೆ ಕನೆಕ್ಷನ್ ಕೊಡಬೇಕು ಅಂದರೆ ಕೊಡ್ಲಿಕ್ಕಾಗಲ್ಲ ಆ ಯೋಜನೆನೇ ಕೈ ಬಿಟ್ಬಿಟ್ಟಿದ್ದಾರೆ ಬೋರ್ವೆಲ್ ಹಾಕ್ಸ್ಕೊಂಡಂಥವ್ರು ಇವತ್ತು ಸರ್ವೀಸಿಂಗ್ ಮಾಡಿಸ್ಕೋಬೇಕು ಅಂದರೆ ಅದಕ್ಕೆ ಅರ್ಜಿನೇ ಕೊಡಂಗಿಲ್ಲ ಆ ವ್ಯವಸ್ಥೆ ಇತ್ತು ಹಿಂದೆ ನಮ್ಮ ಸರ್ಕಾರದಲ್ಲಿ ತುರ್ತಾಗಿ ಯಾರಿಗೆ ಬೋರ್ವೆಲ್ ಕೊರ್ಸಿದ್ದಾರೆ ಅವರಿಗೆ ತುರ್ತಾಗಿ ಸರ್ವಿಸನ್ನು ಮಾಡುವಂಥದ್ದು ವಿದ್ಯುತ್ತನ್ನು ಅವರಿಗೆ ಸರಬರಾಜು ಮಾಡುವಂಥದ್ದು ನಮ್ಮಲ್ಲಿ ಆ ಯೋಜನೆ ಇತ್ತು ಅದನ್ನ ಕೈ ಬಿಟ್ಟಿದ್ದೀರಿ ಇದು ರೈತನ ಉದ್ಧಾರ ಮಾಡೋ ಸರ್ಕಾರನಾ ಅಥವಾ ರೈತನ ಉದ್ಧಾರ ಮಾಡುವಂತ ಅಂತ ಇದು